ಈಗಾಗಲೇ ಖಂಡಿಸಿದ್ದೀನಿ ಈಗಲೂ ಕೂಡ ಖಂಡಿಸ್ತೇನೆ ಅದನ್ನು ಈಗಾಗಲೇ ಸಿ ಐ ಡಿ ಕೊಟ್ಟಿದ್ದೀವಿ ಮತ್ತೆ ವಿಶೇಷ ನ್ಯಾಯಾಲಯ ಮಾಡಬೇಕು ಅಪರಾಧಿ ಆರೋಪಿಗೆ ಶಿಕ್ಷೆ ಕೊಡಿಸಬೇಕು ಕಠಿಣವಾದಂಥ ಶಿಕ್ಷೆ ಕೊಡಿಸಬೇಕು ನಾನು ಪಬ್ಲಿಕ್ ಪ್ರಾಸಿಕ್ಯೂಟರ್ಗೂ ಕೂಡ ಮಾತಾಡಿದ್ದೀನಿ ಅವ್ರಿಗೆ ಕ್ಯಾಪಿಟಲ್ ಇಂಪ್ರಿಸನ್ಮೆಂಟ್ ಅಂತ ಘೋರ ಶಿಕ್ಷೆಯನ್ನು ಕೊಡಿಸ್ತಕ್ಕಂಥದಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ಪೊಲೀಸ್ನವ್ರಿಗೆ ಮತ್ತು ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಮಾತಾಡಿದೆ ನಾನು ಅವರ ತಂದೆಯ ಜೊತೆಲೂ ಕೂಡ ಮಾತಾಡಿದೆ ತಂದೆಯ ಜೊತೆಗೂ ಕೂಡ ಮಾತಾಡಿದ್ದೀನಿ ನಾವು ಏನು ಸರ್ಕಾರ ಏನು ಕ್ರಮ ತಗೊಂಡಿದ್ದೀವಿ ಈಗ ಅವನ್ನ ಅರೆಸ್ಟ್ ಮಾಡಿದ್ದೀವಿ ಸಿ ಐ ಡಿಗೆ ಓಹಿಸಿದ್ದೀವಿ ಅವನ್ನ ಸಿ ಅವರು ಕೂಡಲೇ ಚಾರ್ಜ್ ಶೀಟ್ ಹಾಕಿ ಟ್ರಯಲ್ ಪ್ರಾರಂಭ ಮಾಡಿಸ್ತಾರೆ ಯಾವತ್ತಾದ್ರು ಬಿ ಜೆ ಪಿ ಅವರು ಯಾವುದಾದ್ರು ಒಂದು ಪ್ರಕರಣ ಸಿ ಬಿ ಐ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅಲ್ಲ ನೀವು ಕೊಟ್ಟಿದ್ದಾರೇನ್ರಿ ಅವರು ಅಧಿಕಾರದಲ್ಲಿರುವಾಗ ನೀವು ಹೇಳ್ಯಪ್ಪ ಮತ್ತೆ ಅವ್ರಿಗೆ ಯಾವ ನೈತಿಕ ಹಕ್ಕಿದೆ ನಾನು ಹಿಂದೆ ಮುಖ್ಯಮಂತ್ರಿಯಾಗ ಅನೇಕ ಪ್ರಕರಣಗಳನ್ನು ಸಿ ಬಿ ಐ ಕೊಟ್ಟಿದ್ದೀನಿ ಅವ್ರು ಯಾವುದಾದ್ರು ಒಂದು ಪ್ರಕರಣ ಸಿ ಬಿ ಐ ಕೊಟ್ಟಿದಾರ ಅವ್ರಿಗೆ ಯಾವ ನೈತಿಕ ಹಕ್ಕಿದೆ ಕೇಳೋಕ್ಕೆ ಇದರಲ್ಲಿ ರಾಜಕೀಯ ಮಾಡಬಾರ್ದು ಸಿ ನೇಹ ಮಾರ್ಡರ್ ಆಗಿದೆ ಅದು ಅನ್ಯಾಯ ಮಾಡಿ ಆಗಿರ್ತಕ್ಕಂಥದ್ದು ದೊಡ್ಡ ಅನ್ಯಾಯ ಅದನ್ನು ಖಂಡಿಸಿದ್ದೀನಿ ಈಗಾಗಲೇ ಅವರು ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥದ್ದು ಇದೆಯಲ್ಲ ಇದು ಸರಿಯಾದ ಹಾಸ್ ಯ ಮೋದಿ ಹೇಳ್ತಾರೆ ಮೋದಿ ಅವ್ರು ಹೇಳಿರೋದ್ನೆಲ್ಲ ಜಾರಿ ಮಾಡಿದಾರ ಮೋದಿಯವರು ಹದಿನೈದು ಲಕ್ಷ ಕೊಡ್ತೀವಿ ಅಂದರು ಮಾಡಿದ್ರ ಎಲ್ಲರ ಅಕೌಂಟ್ಗೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತಂದ್ರೆ ಮಾಡಿದ್ರ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತಂದ್ರೂ ಮಾಡಿದ್ರ ರೂಪಾಯಿ ಮೌಲ್ಯ ಕಡಿಮೆ ಅದನ್ನು ಜಾಸ್ತಿ ಮಾಡ್ತೀವಿ ಅಂತಂದ್ರೂ ಮಾಡಿದ್ರ ಡಾಲರ್ಸ್ ಬೆಲೆ ಕಡಿಮೆ ಮಾಡ್ತೀವಿ ಅಂತಂದ್ರೂ ಮಾಡಿದ್ರ ಅಗತ್ಯ ವಸ್ತುಗಳ ಬೆಲೆಗಳನ್ನೆಲ್ಲ ಇಳಿಸ್ತೀವಿ ಅಂತಂದ್ರೂ ಮಾಡಿದ್ರ ಹಾಂ ಬಿ ನೀನ್ ಬಿಜೆಪಿಯವನೇನಪ್ಪ ಈಗ ಉತ್ತರ ಕೊಟ್ಟಾಯ್ತು ನಾನು ಪೂರ ಅದೇ ಪ್ರಶ್ನೆ ಕೇಳೋದು ಇನ್ನೊಂದು ರೀತಿಯಲ್ಲಿ ಕೇಳ ನೋಡ್ರಿ ನೇಹ ಕೊಲೆಯನ್ನ ತೀವ್ರವಾಗಿ ಖಂಡಿಸ್ತದೆ ಸರ್ಕಾರ ತಪ್ಪಿಸ ಘೋರ ಶಿಕ್ಷೆಯನ್ನು ಕೊಡಿಸ್ತಕ್ಕಂತ ಎಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಸಾಕಷ್ಟು ಸಾಕು ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ